ಇವತ್ತಿನ ಒಂದು ಇಂಗ್ಲಿಷ್ ನ್ಯೂಸ್ ಪೇಪರಲ್ಲಿ ಬಂದಿರುವಂಥ ಸುದ್ದಿ ಏನಪ್ಪಾ ಅಂದರೆ, ಸಿದ್ದರಾಮಯ್ಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, no plans to annul K P S C exam process ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೂ ಈ ಕೆ ಎ ಎಸ್ ಎಕ್ಸಾಮನ್ನು ರದ್ದುಪಡಿಸುವುದಿಲ್ಲ ಅಂತ ಯಾವುದೇ ಪ್ಲ್ಯಾನ್ ಅಂತ ಯೋಜನೆಗಳಿಲ್ಲ ಅಂತ ಹೇಳಿದ್ದಾರೆ. ಸೊ ಸರ್ಕಾರ ಸ್ಪಷ್ಟವಾಗಿದೆ, ನೀವು ರೋಡ್ ಮೇಲೆ ಬಿದ್ದು ಒದ್ದಾಡ್ರಿ, ಬೊಬ್ಬೆ ಹಾಕ್ರಿ, ಕೋರ್ಟಲ್ಲಿ ಏನಾದರೂ ಮಾಡ್ಕೋರಿ, ಕ್ಯಾಟಲ್ಲಿ ಏನಾದರೂ ಮಾಡ್ಕೋರಿ, ಬೇಕಾದ ಮಾಡ್ಕೋರಿ, ನಮ್ಮ ನಿರ್ಧಾರ ಅಲ್ಲಾಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಶಬಾಷ್, ಮೆಚ್ಚಬೇಕಾ ಸಿದ್ದರಾಮಯ್ಯವ್ರ ಸರ್ಕಾರಕ್ಕೆ? ಮೆಚ್ಚುಗೆ ಕೊಡ್ಬೇಕು ನಾವು. ಏನ್ರಿ ಇದು? ಈ ನಾಡಿನ ವಿದ್ಯಾರ್ಥಿಗಳು, ಸಾಹಿತಿಗಳು, ಸಂತರು ಎಲ್ಲ ಏನು ಮಾಡ್ಬೇಕು ಎಲ್ಲ ಕಡೆಯಿಂದ ನಿಮ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿ. ನಿಮ್ಮನ್ನು ಯಾವ ಶಕ್ತಿ ಕಟ್ಟಿ ಹಾಕಿದೆ ಗೊತ್ತಿಲ್ಲ. ಎಲ್ಲರ ಅನ್ಯಾಯ, ಎಲ್ಲರ ನೋವು ನಿಮಗೆ ಕಾಣ್ತಾ ಇಲ್ಲ ಅಂದರೆ ಇದು ಇದು ದೊಡ್ಡ ದುರಂತ. ಕರ್ನಾಟಕ ಕಾಣುವಂಥ ಅತ್ಯಂತ ದೊಡ್ಡ ದುರಂತ ನೋಡಿ. ನೀವು ಹೀಗೆ ಬಗ್ಗಲ್ಲ, ಸರ್ಕಾರ ಬಗ್ಗಲ್ಲ. ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಅಧಿಕಾರದಲ್ಲಿದ್ದೀವಿ, ನಮ್ಗೆ ಯಾರು ಕೇಳೋರ? ಅಧಿಕಾರ ಯಾರಿಂದ ಪಡೆದೀವಿ ಅನ್ನೋದನ್ನು ಸ್ವಲ್ಪ ಇರಬೇಕಲ್ಲ, ಅರಿವು ಇರಬೇಕು. ಆ ಒಂದು ವಿವೇಕ ಅರಿವು ಇಲ್ಲದೆ ನಾವಿದ್ರೆ ಈ ಥರ ಸಮಸ್ಯೆ ಆಗುತ್ತೆ. ಯಾಕೆ ಇಷ್ಟೊಂದು ಬಂಡತನ ಸರ್ಕಾರಕ್ಕೆ? ಇನ್ನು ಏನು ಮಾಡಬೇಕು? ನಮ್ಗೆ ಅನ್ಯಾಯ ಆಗಿದೆ ಅಂತ ತೋರ್ಸೋದಕ್ಕೆ ಏನೆಲ್ಲ ಮಾಡಬೇಕು? ಎಷ್ಟು ಸಾಧ್ಯ ಇದು? ಎಲ್ಲ ಪ್ರಯತ್ನ ನಡೀತಾ ಇದೆ. ಕರವೇ ನಾರಾಯಣಗೌಡರು ಕೂಡ ಹೋರಾಟಕ್ಕೆ ಧುಮುಕಿದ್ದಾರೆ. ಅಂತ ಒಬ್ಬ ವ್ಯಕ್ತಿನೂ ಕೂಡ ಬಡದಾಡ್ತಾ ಇದ್ದಾರೆ. ಸಂಘಟನೆಗಳು, ಅಕ್ಸ ಅಕ್ಷರ ವಿದ್ಯಾರ್ಥಿಗಳು, ಭಾಳಷ್ಟು ಜನ ಭಾಳಷ್ಟು ಜನ ಭಾಳಷ್ಟು ಸಂಘಟನೆಗಳು, ಭಾಳಷ್ಟು ವ್ಯಕ್ತಿಗಳು, ಭಾಳಷ್ಟು ಶ್ರಮ ಇದೆ ಇದರಲ್ಲಿ. ಏನು ಮಾಡಿದ್ರೂ ಕಿವಿಗೆ ಬೀಳ್ತಾ ಇಲ್ಲ. ಸೊ ನಾನು ವಿದ್ಯಾರ್ಥಿಗಳಲ್ಲಿ ಅಥವಾ ಈ ವಿಡಿಯೋ ನೋಡೋರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಇವೆಲ್ಲ ನಗರ ಪಂಚಾಯತಿ, ಬಿ ಬಿ ಎಂ ಪಿ ಎಲೆಕ್ಷನ್ಗಳೆಲ್ಲ ಬರ್ತವೆ. ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಬರ್ಬೋದು ಎಲೆಕ್ಷನ್. ದಯವಿಟ್ಟು ಇವ್ರನ್ನ ಬಹಿಷ್ಕಾರ ಮಾಡಿ. ಇವ್ರು ಬಗ್ಗದ ಅಲ್ಲೇ ನನಗೆ ಗೊತ್ತಾಯ್ತು. ನೀವು ಏನು ಮಾಡಿದ್ರು ಬಗ್ಗಲ್ಲ. ಇವರಿಗೆ ನಾವು ಓಟ್ ಹಾಕಲ್ಲ ಅಂತ ಗೊತ್ತಾಗಬೇಕಷ್ಟೇ. ನಾವು ಯಾವ ಪಕ್ಷ ವಿರೋಧಿನಲ್ಲ. ನಿಮ್ಮನ್ನು ನಾವೇ ಆಯ್ಕೆ ಮಾಡಿ ಕುಂದ್ರಿಸಿ ಅಧಿಕಾರದಲ್ಲಿದ್ದೀವಿ, ಇದ್ದೀರ. ನಮಗೋಸ್ಕರ ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೆ ಯಾರಿಗೋಸ್ಕರ ಮಾಡ್ತೀರಾ? ಯಾ ನೀವು ನೋಡಿ, ಎಲ್ಲದಕ್ಕೂ ಬಹುಮತ ಬಹುಮತ ಅಂತೀರ. ಭಾಳ ಜನರಿಗೆ ಅನ್ಯಾಯ ಆಗಿದ್ರೆ ಅದಕ್ಕೆ ನೀವು ಸ್ಪಂದಿಸ್ತಾರಲ್ಲ. ಬಹುಮತದ ಮೇಲೆ ಹೋಗ್ತದೆ ಈ ಪ್ರಜಾಪ್ರಭುತ್ವದಲ್ಲಿ ಬಹುಮತ. ನೀವು ಒಂದ್ಸಲ ಕಣ್ ತೆಗೆದು ನೋಡಿ, ಅನ್ಯಾಯ ಆಗಿದೆ ಅಂತ ಎಷ್ಟು ಜನ, ನೂರರಲ್ಲಿ ತೊಂಬತ್ತು ಜನ, ನೂರು ವಿದ್ಯಾರ್ಥಿಗಳಿಗೆ ಹೋಗಿ ಕೇಳ್ರಿ ನೀವು, ತೊಂಬತ್ತು ತೊಂಬತ್ತೈದು ವಿದ್ಯಾರ್ಥಿಗಳು ಹೇಳ್ತಾರೆ ನಮ್ಗೆ ಅನ್ಯಾಯ ಆಗಿದೆ ಅಂತ. ಮತ್ತು ನಿಮಗಿದು ಕಣ್ಣಿಗೆ ಕಾಣಿಸಲ್ಲ? ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ನಾನು ಎಲ್ಲ ಈ ನಾಡಿನ ವಿದ್ಯಾರ್ಥಿಗಳಲ್ಲಿ ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ. ನಾಡಿನ ವಿದ್ಯಾರ್ಥಿಗಳಲ್ಲಿ ಹೇಳ್ಕೊಳ್ಳೋದು, ಇವ್ರನ್ನ ಬಹಿಷ್ಕಾರ ಮಾಡಿ ಮುಂದಿನ ಎಲೆಕ್ಷನ್ದಲ್ಲಿ. ಅವಾಗೇ ಪಾಠ ಕಲಿತಾರೆ, ಅಲ್ಲಿ ತನಕ ಪಾಠ ಕಲಿಯೋದೇ ಇಲ್ಲ. ಗೊತ್ತಾಗ್ಬೇಕಲ್ಲ ಅವರಿಗೆ, ಯಾರಿಂದ ನೀವು ಅಧಿಕಾರ ಹಿಡಿದಿರಂತ ನಾವು ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು, ಆ ಹೆಸರೇ ಹೇಳುತ್ತೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಇದು ನಾವು ಮರಿಬಾರ್ದು, ಅದು ನಮಗೆ ಗೊತ್ತಿರಬೇಕು.
ನಮ್ಮಿಂದನೇ ಅವರು, ಅವರಿಂದ ನಾವಲ್ಲ. ಇದು ಅವರಿಗೆ ಕಾಣ್ತಾ ಇಲ್ಲ, ಅಧಿಕಾರದ ಮದದಿಂದ ಹೋಗ್ಬಿಟ್ಟಿದೆ, ಅದು ಕಾಣ್ತಾ ಇಲ್ಲ ಅವರಿಗೆ. ಆದ್ರೆ ನಾವು ಅವರಿಗೆ ಮತ್ತೆ ನೆನಪಿಸ್ಬೇಕಲ್ಲ. ನಾವು ನೆನಪಿಸ್ಬೇಕಂದ್ರೆ ಏನು ಮಾಡ್ಬೇಕು? ಅವ್ರನ್ನ ಬಹಿಷ್ಕಾರ ಮಾಡಬೇಕು. ನೀವು ಇವತ್ತೇ ಇದನ್ನು ಸರಿಪಡಿಸಿ, ಇವತ್ತೇ ನಿಮ್ಮನ್ನು ಬೆಂಬಲಿಸ್ತಾರೆ ಎಲ್ಲ ಈ ನಾಡಿನ ವಿದ್ಯಾರ್ಥಿಗಳು ಎಲ್ಲರೂ ಬೆಂಬಲಿಸ್ತಾರೆ. ನೀವು ಇದನ್ನು ಸರಿಪಡಿಸಿಲ್ಲ, ಎಲ್ಲರೂ ಬಹಿಷ್ಕರಿಸ್ತಾರೆ, ನೆನ್ಪಿಟ್ಕೊಳ್ಳಿ. You don't know the power of students. ನೀವು ವಿದ್ಯಾರ್ಥಿಗಳ ಒಂದು ಪವರು ನಿಮಗಿನ್ನೂ ಗೊತ್ತಿಲ್ಲ ಅನ್ಕೋತೀನಿ. ಯಂಗ್ಸ್ಟರ್ಸ್, ಯುವಕರು ಒಂದು ನಿರ್ಧಾರ ತಗೊಂಡ್ರೆ ಅದರಿಂದ ನೀವು ಎಷ್ಟು ಅಲ್ಲಾಡ್ತೀರ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಹೋರಾಟ ಕಂಟಿನ್ಯೂ ಆಗ್ತಾ ಇದೆ. ನಾರಾಯಣಗೌಡರು ಕೂಡ ಹೇಳಿದ್ದಾರೆ, ಇನ್ನು ಮತ್ತೆ ಮೂರು ದಿನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕ್ಷ ಸಂಘಟನೆ, ಅಕ್ಷರ ಸಂಘಟನೆ, ಎಲ್ಲ ಸಂಘಟನೆಗಳು ಕೂಡ ಹೋರಾಟದ ಕಂಟಿನ್ಯೂ ಆಗುತ್ತೆ. ನಾವು ಕೂಡ ಜೊತೆಗಿರ್ತೀವಿ, ತಾವು ಕೂಡ ಜೊತೆಗಿರ್ಬೇಕು, ಎಲ್ಲ ವಿದ್ಯಾರ್ಥಿಗಳು ಕೂಡ ಜೊತೆಗಿರ್ಬೇಕು. ಎಸ್ಪೆಷಲಿ ನಾನು ಮಹಿಳೆಯರಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಸರ್ಕಾರಕ್ಕೊಂದು ಮದ ಬಂದಿದೆ ಏನಂದ್ರೆ, ನಾವು ಹೆಂಗೋ ಗ್ಯಾರಂಟಿ ಕೊಟ್ಟಿವಿ, ಯಾರು ಓಟ್ ಹಾಕಿಲ್ಲ ಅಂದ್ರೆ ಹೆಣ್ಮಕ್ಳು ಓಟ್ ಹಾಕಿದ್ರೆ ಬರ್ತೀವಿ ಹೋರಿ ಅಂತಾರ. ಯಾರು ಓಟ್ ಹಾಕಿಲ್ಲ ಅಂದ್ರೆ ಬರೀ ಹೆಣ್ಮಕ್ಳು ಓಟ್ ಹಾಕಿದ್ರೆ ಸಾಕು, ನಾವು ಗೆಲ್ತೀವಿ. ದಯವಿಟ್ಟು ನಾನು ಹೆಣ್ಣು ಮಕ್ಕಳಲ್ಲಿ ವಿನಂತಿ ಮಾಡ್ಕೋತೀನಿ, ಬಾಯಿ ರುಚಿ ಯಾರು ತೋರಿಸ್ತಾರಲ್ಲ ಅವ್ರಿಗೆ ನಂಬೇಡಿ, ಹೊಟ್ಟೆ ರುಚಿ ತೋರಿಸ್ಬೇಕು. ಹೊಟ್ಟೆ ಹೊಟ್ಟೆಗೆ ಯಾವುದು ತಣ್ಣಗಾಗುತ್ತೋ ಅದನ್ನು ಕೊಡೋನು ನಂಬಿ, ಬಾಯಿಗೆ ನಾಲ್ಗೆಗೆ ಯಾವ್ದು ರುಚಿ ಇರುತ್ತೋ ಅದನ್ನು ಕೊಡೋ ದೊಡ್ಡ ನಂಬೇಡಿ. ಈ ಸರ್ಕಾರ ಹಾಗೆ ಮಾಡ್ತಾರೆ. ನಿಮಗೆ ತಿಂಗಳಿಗೆ ಎರಡು ಸಾವಿರ ಹಾಕ್ತೀವಿ, ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಯಾಮಾರಿಸಿ ಓಟ್ ತೊಗೊಂಡ್ರೆ ಇದು ದೊಡ್ಡ ಪಾಪ. ನಾ ಹೇಳ್ತೀನಿ ಕೇಳಿ. ಅದೇ ನಿಮ್ಮ ಮನೇಲಿ ಒಂದು ಹುಡುಗನ ಹುಡುಗಿಗೆ ಒಂದು ನೌಕರಿ ಸರಿಯಾಗಿ ಒಂದು ನೌಕರಿ ಕೊಟ್ಟರೆ ಅವರೇ ಸಾಕ್ತಾರೆ ನಿಮ್ಮ ಕುಟುಂಬವನ್ನು ಶಾಶ್ವತವಾಗಿ ಮತ್ತು ಸ್ವಾಭಿಮಾನದಿಂದ ಬದುಕ್ಬೋದು ನೀವು. ಇವ್ರೇನಂತ ಹೇಳ್ತಾರೆ ಗೊತ್ತಾ? ಎರಡು ಸಾವಿರ ನಿಮ್ದು ದಿನ ದುಡ್ಡು ಬಂದಿಲ್ಲ ಅಂದರೆ ಇದನ್ನು ಸಂಬಳ ಏನು ಮಂತ್ಲಿ ಮಂತ್ಲಿ ಬರೋದಕ್ಕೆ ಅಂತ ಹೇಳ್ತಾರ, ಇದನ್ನು ಸಂಬಳನ ತಿಂಗಳ ತಿಂಗಳ ಕೇಳೋದಕ್ಕಂತ ಹೇಳ್ತಾರೆ. ಅಷ್ಟು ಸಾಕು ಅಂದರೆ ಜನರನ್ನ ಭಿಕ್ಷುಕರು ಅನ್ಕೊಂಡ್ಬಿಟ್ರೆ ಏನು ಹೆಂಗೆ ನೀವು? ಯಾಕೆ ಹೇಳಿದ್ರಿ ಮತ್ತೆ ಎಲೆಕ್ಷನ್ ಟೈಮಲ್ಲಿ? ಹೌದು, ಸಂಬಳನೇ ಅದು ಹಾಕು ಎರಡು ತಿಂಗಳಿಗೆ ತಿಂಗಳಿಗೆ ತಿಂಗಳಿಗೊಮ್ಮೆ ಎರಡು ಸಾವಿರ ಹಾಕ್ಲೇಬೇಕು. ಸ್ಪಷ್ಟವಾಗಿ ನಾನು ಮಹಿಳೆಯರು ಹೇಳ್ತಾ ಇದ್ದೀನಿ, ನೀವು ಹೆಣ್ಮಕ್ಳು ಯಾರಾದರೂ ವಿದ್ಯಾರ್ಥಿಗಳಿದ್ರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ನಿಮ್ಮ ಮನೆಯವರಿಗೆ ಅರ್ಥ ಮಾಡಿಸಿ. ಇವರೆಲ್ಲ ಬಾಯಿ ರುಚಿ ಹತ್ತಿಸ್ತಾ ಇದ್ದಾರೆ ಅಷ್ಟೇ, ಅದು ಶಾಶ್ವತ ಅಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದು ಅಲ್ಲ. ಹೀಗಾಗಿ ನಿಮಗೆ ನಿಮ್ಮ ಕುಟುಂಬದಲ್ಲಿ ಸರಿಯಾಗಿ ನ್ಯಾಯಯುತವಾಗಿ ಎಲ್ಲವೂ ನಡೆದ್ರೆ, ನಿಮ್ಮ ಕುಟುಂಬದಲ್ಲಿ ಒಬ್ಬ ಹುಡುಗ, ನಿಮ್ಮ ನಿಮ್ಮ ಮಗನೋ ನಿಮ್ಮ ತಮ್ಮನೋ ನಿಮ್ಮ ತಂಗಿನೋ ಯಾರೋ ನಿಮ್ಮ ಮನೇಲಿ ಒಬ್ಬರು ಸರಿಯಾದ ಸರ್ಕಾರಿ ನೌಕರಿಯಲ್ಲಿ ಇದ್ದರೆ ನಿಮ್ಮ ಕುಟುಂಬವೇ ಬದಲಾಗುತ್ತೆ. ಇವರಿಗೆ ಹೋಗಿ ನಾವು ಕೈ ಚಾಚೋ ಅವಶ್ಯಕತೆನೇ ಇಲ್ಲ. ಅದನ್ನೆಲ್ಲ ಬಿಟ್ಟವ್ರು ಇವರು. ಶಾಶ್ವತ ಪರಿಹಾರದ ಬಗ್ಗೆ ಬಿಟ್ಟಿದ್ದಾರೆ, ಬಾಯಿ ರುಚಿ ಹಚ್ಚಿಸ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮಹಿಳಾ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿನಿಯರಿಗೆ ಹೇಳ್ತಾ ಇದ್ದೀನಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಿಲ್ಲಬೇಕು. ಇವರು ಬಗ್ಗಲ್ಲ, ಹೋರಾಟಗಳು ನಮ್ಗೆ ನಡೀತಾನೆ ಇರ್ತೈತಿ, ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಅದ್ರ ಜೊತೆಗೆ ಇವರನ್ನ ಮುಂದಿನ ಚುನಾವಣೆಗಳಲ್ಲಿ ಬಹಿಷ್ಕಾರ ಮಾಡಲೇಬೇಕು. ನೀವು ಇವತ್ತೇ ಕೆಲಸ ಮಾಡಿ, ಇವತ್ತೇ ಬೆಂಬಲ ಬೆಂಬಲ ತಗೊಳ್ಳಿ. ಕೆಲಸ ಮಾಡಿಲ್ಲ, ನಿಮಗೆ ಬೆಂಬಲ ಇಲ್ಲ, ಸ್ವಚ್ಛ. ಇದನ್ನ ಎಲ್ಲರೂ ನಿರ್ಧರಿಸಬೇಕು. ಇವ್ರಿಗೆ ಆವಾಗಲೇ ಇವ್ರಿಗೆ ತಲೆಯಿಂದ ಮಡ್ಡು ಇಳಿತೈತಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ, ಅವ್ನಿಗೆ ತಲೆ ಮಡ್ಡು ಹೊಕ್ಕದ, ಅವ್ನಿಗೆ ಏನು ಕಾಣಲ್ಲ ಅಂತಾರಲ್ಲ, ಹಂಗಾಯ್ತು. ವಿವೇಕ ವಿವೇ ವಿವೇಚನೆ ಎಲ್ಲ ಬಿಟ್ಬಿಟ್ಟಾರೆ. ಅವ್ರದ್ದು ಯಾವಾಗ ತಲೆ ಮಡ್ಡು ಇಳಿತಪ್ಪ ಅಂದರೆ, ಅವರನ್ನ ಅಧಿಕಾರದಿಂದ ನಿಮ್ಮ ತಲೆ ಇಳಿತೀವಿ ಅಂತ ಒಂದು ಭಯ ಹುಟ್ಟಿಸ್ಬೇಕು ಅವ್ರಿಗೆ.
Thank you so much, ಧನ್ಯವಾದಗಳು. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವರನ್ನು ಮುಂದಿನ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಲೇಬೇಕು, ಇಲ್ಲಾಂದರೆ ಇವರು ಪಾಠ ಕಲಿಯಲ್ಲ. ಆಗ ನಮ್ಮ ವಿದ್ಯಾರ್ಥಿಗಳಿಗೆ ಆದ ಅಥವಾ ನಮ್ಮ ಕನ್ನಡ ಮಾಧ್ಯಮಕ್ಕೆ ಆದ ಅನ್ಯಾಯ ಇವ್ರ ಕಣ್ಣಿಗೆ ಕಾಣಲ್ಲ. Thank you, ಧನ್ಯವಾದಗಳು.